You're my pumpkin, pumpkin, hello honey bunny. I'm your dumpling, dumpling, hello.
Hi hello ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನನ್ನ ವಿಡಿಯೋ ಕಾನ್ಸೆಪ್ಟ್ ನಿಮ್ಗೆ ಈಗಾಗಲೇ ಗೊತ್ತಾಗಿರುತ್ತೆ, ಯಾಕಂದರೆ ತಮ್ಮನೆಲ್ಲ ನೋಡ್ಬಿಟ್ಟೆ ಬಂದಿರ್ತೀರ. ನಮ್ಮದು Upcoming Home Stay ಬರ್ತಾ ಇದೆ ಒಂದು.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಇನ್ನೂ ಅರ್ಧ ಕನ್ಸ್ಟ್ರಕ್ಷನ್ ಆಗಿದೆ, ಇನ್ನೂ ಫುಲ್ ಕನ್ಸ್ಟ್ರಕ್ಷನ್ ಆಗಿಲ್ಲ. ಈಗ ಸದ್ಯಕ್ಕೆ ನಿಮಗೆ ಒಂದು ಸ್ಮಾಲ್ ರಿವ್ಯೂ ತೋರ್ಸೋಣ ಅಂತ ಇದ್ದೀನಿ, ಹೇಗೆ ಬಿಲ್ಡ್ ಮಾಡ್ತಾ ಇದ್ದೀವಿ, ಏನು ಕತೆ, ಹೆಂಗಿದೆ ಹೋಮ್ ಸ್ಟೇ ಅಂತ. ಇದು ನಾನು ಓನರ್ ಆಗಿಲ್ಲದೆ ಇರ್ಬೋದು, ಆದರೆ ನಮ್ಮ ಅಣ್ಣ ಓನರು, ಕಸಿನ್ನು. ಅದಕ್ಕೋಸ್ಕರ ಅವನು ಚಿಕ್ಕದಾಗಿ ಒಂದು ವಿಡಿಯೋ ಮಾಡಿ ಹಾಕು ಅಂತ ಹೇಳಿದ್ದಕ್ಕೆ ಇವತ್ತು ಮಾಡ್ತಾ ಇದ್ದೀನಿ. ಬನ್ನಿ ಈಗ ನನ್ನ ಹೋಮ್ ಸ್ಟೇ ಫುಲ್ ರಿವ್ಯೂ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಒಂದು ಸಣ್ಣದಾದ ಒಂದು ಪ್ಲೇಸ್ ತೋರಿಸ್ಬೇಕು, ಅದನ್ನು ತೋರಿಸ್ಬಿಟ್ಟು ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ನಾನು ಮೈಕ್ ಯೂಸ್ ಮಾಡ್ತಲ್ಲ, ಯಾಕಂದರೆ ಸಡನ್ನಾಗಿ ಯಾವಾಗ ಮಳೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಬೆಳಗಿಂದನೂ ಮೋಡ ಹೇಗೆ ಇದೆ, ವೆದರ್ ಕೂಲಾಗಿದೆ, ತಂಪಾಗಿದೆ. ನಾನು ಇವಾಗ ಏನಪ್ಪ ಬಂದಿರೋದು ಅಂದರೆ, ಈ ಪ್ಲೇಸ್ ನಿಮಗೆ ಜ್ಞಾಪನ ಆಗುತ್ತೋ ಇಲ್ವೋ ಅಂತ ಗೊತ್ತಿಲ್ಲ. ಯಾಕಂದರೆ ಈ ಪ್ಲೇಸಲ್ಲೇ ನಾನು 24 ಅವರ್ಸ್ ಫಾರೆಸ್ಟ್ ಚಾಲೆಂಜ್ ಮಾಡಿರೋದು. ನೀವೆಲ್ಲ ನನ್ನ ವೀಡಿಯೋ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ನಾವು ಫಸ್ಟು ಒಳಗಡೆ ಹೋಗೋಣ. ಒಳಗೆ ಹೋಗೋಕ್ಕಿಂತ ಮುಂಚೆ ನಾವು ಫಸ್ಟು ಇಲ್ಲ ಒಂದು ಏನಂತಾರೆ ಮೇನ್ ಅಟ್ರಾಕ್ಟಿವ್ ಥಿಂಗ್ಗಳು ತುಂಬ ಇದೆ, ಅದನ್ನೆಲ್ಲ ನಿಮಗೆ ಸ್ವಲ್ಪ ಆಮೇಲೆ ತೋರಿಸ್ತೀನಿ. ಯಾಕಂದರೆ ಅಟ್ರಾಕ್ಟಿವ್ ನನ್ನ ಕಣ್ಣು ಮುಂದೆ ಕಾಣಿಸ್ತಾ ಇದೆ, ನಿಮಗೂ ಕ್ಯಾಮ್ರಾ ನಾನು ಕಾಣಿಸ್ತಾ ಇರ್ತೀನಿ.
ಎಂತದು ಇಲ್ಲ.
ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಆ್ಯಕ್ಚುಲಿ ಇದು ನೋಡ್ತಾ ಇರ್ಬೋದು. ಇಲ್ಲಿ ಆ್ಯಕ್ಚುಲಿ ಸಿಟ್ಔಟ್ ಥರ ಎಲ್ಲ ಮಾಡ್ತೀವಿ. ಬನ್ನಿ ಹಾಗೆ ಒಳಗಡೆ ಹೋಗ್ತೀನಿ ನಾನು. ಆ್ಯಕ್ಚುಲಿ ನಮಗೆ ಮೇನ್ ಇದು ಆ್ಯಕ್ಚುಲಿ ಈಗೆಲ್ಲ ಕೆಲಸ ನಡೀತಿದೆ ಲೈಟಾಗಿ, ಅವ್ರದ್ದು ಅಲ್ಲಿ ಐಟಮ್ಗಳೆಲ್ಲ ಹಾಗೆ ಇದೆ. ಇದು ಎಂಟ್ರೆನ್ಸ್ ಆ್ಯಕ್ಚುಲಿ ನೋಡ್ತಾ ಇರ್ಬೋದು ನೀವು. ಇದು ಎಂಟ್ರೆನ್ಸ್, ಮೇನ್ ಎಂಟ್ರೆನ್ಸ್ ಇದೆ ಆ್ಯಕ್ಚುಲಿ. ಇಲ್ಲಿಂದ ಹಿಂಗೆ ಒಳಗಡೆ ಹೋದರೆ ಇದನ್ನು ನಾವು ಪ್ಲ್ಯಾನ್ ಹಾಕಿರೋದು ಲಿವಿಂಗ್ ಏರಿಯಾ, ಅಂದರೆ ಹಾಲ್. ಇಲ್ಲೊಂದು ರೂಮ್ ಬರುತ್ತೆ ನಿಮಗೆ, ಎರಡು ಸೈಡು ಕಿಟಕಿ ಕೊಟ್ಟಿದ್ವಿ. ಆ ಕಡೆಯಿಂದ ಒಂದು ಎಂಟ್ರೆನ್ಸ್ ಇದೆ. ಇದು ನೋಡಿ ದೊಡ್ಡದಾಗಿ ಕಿಟಕಿ ಕೊಟ್ಟಿದ್ದಾರೆ. ಯಾಕಂದರೆ ಲೈಕ್ ಇಲ್ಲಿಯವರೆಲ್ಲ ಏನು ಮಾಡ್ತಾರೆ ಅಂದರೆ ಲೈಕ್ ಫುಲ್ ದೊಡ್ಡ ಕಿಟಕಿ, ಯಾಕಂದರೆ ಬೆಳಕು ಜಾಸ್ತಿ ಬರಬೇಕು ಅಂತ ಮೇನಾಗಿ ಫಸ್ಟು ಆಫ್ ಕಿಟಕಿ ಅಂತ ಒಂದು ಬರುತ್ತೆ, ಲೈಕ್ ಹೆಂಗೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ನೆಕ್ಸ್ಟ್ ಬಂದರೆ ಇಲ್ಲಿ ಕಿಚನ್ನು. ಆ್ಯಕ್ಚುಲಿ ಮೇನಾಗಿ ಕಿಚನ್ನೇ ಸ್ವಲ್ಪ ಅಟ್ರಾಕ್ಟಿವ್ ನನಗೆ. ಎಲ್ಲೋ ಫ್ರೆಂಡ್ಸ್ ಮನೇಲಿ ನೋಡಿದ್ದಷ್ಟೇ ಅಟ್ರಾಕ್ಟಿವ್ ಅನಿಸಿದ್ದು. ಏನಂದರೆ ಕಿಚನಲ್ಲಿ ಅಲ್ಲಿ ಅಡುಗೆ ಮಾಡಿದ್ರೆ ಲೈಕ್ ಇಲ್ಲೇ ಸಪ್ಲೈ ಮಾಡ್ಕೋಬೋದು, ಆ ಥರ ಒಂದು ಸಿಸ್ಟಮ್ ಮಾಡಿದ್ದಾರೆ ಇಲ್ಲಿ. ಎಲ್ಲ ಫುಲ್ ನನ್ನ ಕಸಿಂದೇ ಪ್ಲ್ಯಾನು. ಬೆಳಕು ಬರೋಕ್ಕೆ ಎರಡು ಸೈಡಿಂದನೂ ಕಿಟಕಿ ಅವೈಲೇಬಲ್ ಮಾಡಿಕೊಟ್ಟಿದ್ದಾರೆ. ಇಲ್ಲೊಂದು ಡೋರ್ ಇದೆ ಬೇಕಾದ್ರೆ ಹೊರಗಡೆ ಹೋಗೋಕ್ಕೆ. ಹೊರಗಡೆ ನೋಡ್ಬೋದು ಫುಲ್ಲು ಈ ಕಡೆ ಸೈಡೆಲ್ಲ ಕಾಫಿ ತೋಟನೇ. ಇಲ್ಲಿ ಆ್ಯಕ್ಚುಲಿ ನಾವು ಮಾಡಿರುವಂಥದ್ದು ಒಂದು ಡೈನಿಂಗ್ ಹಾಲು. ಈಗ ನಿಮಗೆ ಚಿಕ್ಕದಾಗಿ ಕಾಣಿಸ್ತಾ ಇರ್ಬೋದು, ಆಮೇಲೆ ಫ್ಯೂಚರಲ್ಲಿ ಫುಲ್ ಆನ್ ಕನ್ಸ್ಟ್ರಕ್ಷನ್ ಆದಮೇಲೆ ನಮಗೆ ದೊಡ್ಡದಾಗಿ ಕಾಣಿಸುತ್ತೆ ಅಂತ ಕನ್ಸ್ಟ್ರಕ್ಟರ್ ಹೇಳಿದ್ದಾರೆ.
ಆ ಥರ ಅನಿಸುತ್ತಾ ಏನಾದರೂ?
ಅಲ್ಲ ಸಾರಿ, ನಮಗಿನ್ನೂ ಐಡಿಯಾ ಇಲ್ಲ. ಬಟ್ ಇದು ಮಾಸ್ಟರ್ ಬೆಡ್ರೂಮು. ಗ್ಯಾಪ್ ಬಿಟ್ಟಿದ್ದೀವಿ, ಯಾಕಂದರೆ ಇಲ್ಲಿ ಕಬೋರ್ಡ್ ಎಲ್ಲ ಬರುತ್ತೆ. ಇಲ್ಲೂ ಅಷ್ಟೇ ಕಬೋರ್ಡ್ ಬರುತ್ತೆ, ಸಣ್ಣ ಕಬೋರ್ಡು ಎಲ್ಲ ಬಟ್ಟೆ ಗಿಟ್ಟೆ ಇಟ್ಕೊಳ್ಳೋಕೆ ಅಂತ. ಇಲ್ಲಿ ಬೆಡ್ ಯಾವ ದಿಕ್ಕಲ್ಲಿ ಬರುತ್ತೆ ಇಲ್ಲೂ ನೋಡ್ಬೋದು. ಇಲ್ಲಿ ಕಿಟಕಿ ಕೂಡ ಹೊರಗಡೆ ಬಂದು ನೋಡಿದ್ರೆ ಹೆಂಗಿದೆ ನೋಡ್ಬೋದು ನೀವು ಕೂಡ. ಆ ಫುಲ್ಲು 360 ಆ್ಯಂಗಲಲ್ಲಿ ಆ್ಯಕ್ಚುಲಿ ಇಲ್ಲಿರುವಂಥದ್ದು ಏನೋ ಕಾಫಿ ತೋಟ, ಕಾಡು ಎಲ್ಲ. 180 ಡಿಗ್ರಿಲಿ ಕಾಫಿ ತೋಟ, 180 ಡಿಗ್ರಿಲಿ ಫುಲ್ಲು ಕಾಡು, ಬೆಟ್ಟ, ಫುಲ್ಲು ವ್ಯೂ ಪಾಯಿಂಟ್ ಮಾತ್ರ ಸೂಪರ್ ಆಗಿದೆ. ಅದು ನಿಮಗೆ ಕೊನೆಯಲ್ಲೇ ತೋರಿಸ್ತೀನಿ. ಆ್ಯಕ್ಚುಲಿ ಈಗ ಬಂದು ಮೈಕ್ ಹಾಕೊಂಡೆ, ಯಾಕಂದರೆ ಮಳೆ ಬರುತ್ತೆ ಬರುತ್ತೆ ಅಂದ್ಕೊಂಡೆ, ಮಳೆ ಬರಲೇ ಇಲ್ಲ. ಅದಕ್ಕೋಸ್ಕರ ಮೈಕ್ ಹಾಕೊಂಡು ಮಾಡೋಣ, ಯಾಕಂದರೆ ಮೇಲ್ಗಡೆ ಹೋದರೆ ತುಂಬ ಗಾಳಿ ಇದೆ. ನೋಡ್ಬೋದು, ನಾವು ಮಾಡಿರುವಂಥದ್ದು ಒಂದು ಡೂಪ್ಲೆಕ್ಸ್ ಪ್ಲ್ಯಾನಲ್ಲಿ ಮಾಡಿದ್ದು. ಮೆಟ್ಲೆಲ್ಲ ನೋಡಿ ಹೆಂಗೆ ಜಾರ್ತಾ ಇದೆ, ಹುಷಾರಾಗಿ ನಡಿಬೇಕು. ತುಂಬ ದಿನದಿಂದ ಮಳೆ ಕಂಟಿನ್ಯೂಸ್ ಆಗಿ ಬರ್ತಾನೆ ಇದೆ. ನೋಡ್ಬೋದು, ಈಗ ನಾನು ಮೇಲ್ಗಡೆ ಬಂದಿದ್ದೀನಿ. ಮೇಲ್ಗಡೆ ನನ್ನ ಬ್ಯಾಕ್ ಸೈಡ್ ಕೂಡ full nature nature nature, every ಕಡೆ ಏನು ಎಲ್ಲ ಕಡೆ ನೇಚರ್ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಇಲ್ಲಿ ಮಳೆಗಾಲ ಇರೋದ್ರಿಂದ ನಾವು ಇನ್ನೂ ಆನ್ ಕನ್ಸ್ಟ್ರಕ್ಷನ್, ಅರ್ಧ ಕನ್ಸ್ಟ್ರಕ್ಷನ್ ಆಗಿದೆ, ಇನ್ನೂ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀವಿ. ಯಾಕಂದರೆ ಇಲ್ಲಿ ಮಳೆಗಾಲದಲ್ಲಿ ಏನೂ ಕೆಲಸ ಮಾಡೋಕ್ಕಾಗಲ್ಲ, ಯಾಕಂದರೆ ಅಷ್ಟು ಜೋರು ಮಳೆ ಇರುತ್ತೆ. ಕೊಡಗು ಅಂದರೆ ನಿಮ್ಗೆ ಮೊದಲೇ ಗೊತ್ತು. ಈಗ ಟೆರೆಸ್ ಹಾಕಿದ್ದೀವಿ, ಟೆರೆಸ್ ಹಾಕಿ ಲಿಟ್ರಲಿ ನಮಗೆ 2 ಮಂತ್ಸ್ ಆಯ್ತು ಅಷ್ಟೇ. ಇನ್ನು ಇಲ್ಲಿ ಮೇಲ್ಗಡೆ ಬಿಲ್ಡ್ ಮಾಡಬೇಕು ಅಂತ ಇದ್ದೀವಿ. ಕೆಳಗಡೆ ಆ್ಯಕ್ಚುಲಿ ಮೇನಾಗಿ ಬಂದು ನಾವು ಫುಲ್ ಫ್ಯಾಮಿಲಿ ನಾವೇ ಇರಬೇಕು ಅಂತ ಇರೋದು. ದೊಡ್ಡಪ್ಪ ದೊಡ್ಡಮ್ಮ ಎಲ್ಲ ಇರ್ತಾರೆ. ಮೇಲ್ಗಡೆ ಬಂದು ನಾವು ಹೋಮ್ ಸ್ಟೇ ಏನಾದ್ರು ಮಾಡಬೇಕು ಅಂತ ಇರೋದು. ಬನ್ನಿ, ಈಗ ಇಲ್ಲಿ ಇನ್ನೊಂದು ಪ್ಲ್ಯಾನ್ ಇದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಇಲ್ಲಿ ನೋಡ್ತಿದ್ದೀರಲ್ಲ, ಇಲ್ಲಿ ಯಾಕೆ ಟೆರೆಸ್ಗೆ ಯಾಕೆ ಅಟ್ಯಾಚ್ ಮಾಡಿಲ್ಲ, ಇಷ್ಟು ಡೌನ್ ಯಾಕಿದೆ ಅಂತ ನೀವು ಕೇಳ್ಬೋದು. ಇಲ್ಲಿ ನಮ್ಮ ಪ್ಲ್ಯಾನ್ ಏನಂದರೆ, ಈ ಕಾರ್ನರಲ್ಲಿ ನಾವು ಮೆಟ್ಲು ಹಾಕ್ಬೇಕು ಅಂತಿದ್ದೀವಿ. ಮೆಟ್ಲು ಮಾಡಿದ್ರೆ ಏನಂದ್ರೆ, ಈಗ ನೋಡಿ, ನಾವು ಮೆಟ್ಲು ಮಾಡ್ಕೊಂಡು ಇಳಿತೀವಿ. ಇಳಿದಾಗ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ತುಂಬ ಸ್ಪೇಸ್ ಇದೆ ಆ್ಯಕ್ಚುಲಿ. ಆರಾಮಾಗಿ ಕೂತ್ಕೊಳ್ಬೋದು, ತುಂಬ ಜನ ಕೂತ್ಕೊಳ್ಬೋದು. ಇಲ್ಲಿ ಆ್ಯಕ್ಚುಲಿ ಗ್ರಿಲ್ಸ್ ಥರ ಎಲ್ಲ ಹಾಕಿ ಕ್ಲೀನಾಗಿ ಮಾಡಿದ್ರೆ ಇಲ್ಲಿ ಬ್ರೇಕ್ಫಾಸ್ಟ್ ಮಾಡೋಕ್ಕೋ ಇಲ್ಲ ತಿಂಡಿ ಮಾಡೋಕ್ಕೋ ಒಳ್ಳೆ ವ್ಯೂ ಪಾಯಿಂಟ್ ನೋಡಿಕೊಂಡು ಮಾಡ್ಬೋದು ಅಂತ. ಇಲ್ಲಿ ನೋಡಿ, ಇಲ್ಲಿ ವೆರಿ ಸ್ಟ್ರೈಟ್ ಫಾರ್ವರ್ಡ್ ಮಾತ್ರ ಇರೋದಲ್ಲ, ಕೆಳಗಡೆ ಕೂಡ ನಿಮಗೆ ಗ್ರೀನರಿ ಗ್ರೀನರಿ ಕಾಣಿಸುತ್ತೆ ಫುಲ್. ಅಲ್ಲೆಲ್ಲ ಆ್ಯಕ್ಚುಲಿ ಈ ಟೈಮಲ್ಲಿ ಫುಲ್ ಗ್ರೀನರಿ ಇದೆ, ಸಮ್ಮರ್ ಟೈಮಲ್ಲಿ ಲೈಟ್ ಆಗಿರುತ್ತೆ. ಇನ್ನು ಮಳೆಗಾಲದಲ್ಲಂತೂ ಈ ಹೋಮ್ ಸ್ಟೇ ಎಲ್ಲ ರೆಡಿಯಾಗಿ ನೆಕ್ಸ್ಟ್ ಇಯರ್ ಎಲ್ಲ ಇದ್ದಿದ್ದಾರೆ, ಫುಲ್ಲು ಸಖತ್ತಾಗಿರುತ್ತೆ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ನೋಡ್ಬೋದು, ಇಲ್ಲಿ CC camera ಕೂಡ ಅಟ್ಯಾಚ್ ಮಾಡಿದ್ದೀವಿ ಸೋಲಾರ್ದು. ಯಾಕಂದರೆ ನಾವು ಐಟಮ್ ಕೂಡ ಎಲ್ಲ ತಂದಿಟ್ಟಿದ್ದೀವಿ, ಅದೆಲ್ಲ ಸೇಫ್ ಆಗಿರಬೇಕು ಅಂತ. ಮತ್ತೆ ನೋಡ್ಬೋದು, ಇಲ್ಲೆಲ್ಲ ಐಟಮ್ ಇಟ್ಟಿದ್ದೀವಿ. ರೈನಿ ಸೀಸನ್ ಆದಮೇಲೆ ನಾವು ವರ್ಕ್ ಬೇಗ ಬೇಗ ಶುರು ಮಾಡೋಣ, ಬೇಗ ಕಂಪ್ಲೀಟ್ ಮಾಡೋಣ ಅಂತ ಒಂದು ಪ್ಲ್ಯಾನ್ ಇರುವಂಥದ್ದು. ನೋಡಿ, ಅಲ್ಲಿ ನಾವು ಸಣ್ಣದಾಗಿ ಫಾರ್ಮಿಂಗ್ ಕೂಡ ಮಾಡಿದ್ದೀವಿ. ಅಲ್ಲಿ ನಾವು ಜೋಳ ಎಲ್ಲ ಹಾಕಿದ್ದೀವಿ ಪರ್ಸ್ನಲ್ ಕನ್ಸಂಪ್ಷನ್ಗೆ. ಜಾಗ ಇದ್ದಾಗ ವೇಸ್ಟ್ ಮಾಡಬಾರ್ದು ಅಂತಾರಲ್ಲ ಹಾಗೆ.
ಇದೆಲ್ಲ ಆ್ಯಕ್ಚುಲಿ ವರ್ಕರ್ಸ್ ಅವ್ರದ್ದು ಇದಿರೋದು, ನಾವು ಲೈನ್ ಮಾಡಿಕೊಟ್ಟಿರುವಂಥದ್ದು ಅವ್ರಿಗೆ. ಆ್ಯಕ್ಚುಲಿ ಇನ್ನು ಫುಲ್ ಕನ್ಸ್ಟ್ರಕ್ಷನ್ ಕೂಡ ಆಗಿಲ್ಲ. ಆನ್ ಕನ್ಸ್ಟ್ರಕ್ಷನಲ್ಲಿ ರಿವ್ಯೂ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ಬೇರೆ ರಿವ್ಯೂ ಮಾಡ್ತಿರೋದು, ಹೇಗೆ ಮಾಡಬೇಕು ಏನು ಕತೆ ಏನೂ ಗೊತ್ತಿಲ್ಲ. ಅದಕ್ಕೋಸ್ಕರ ಸಿಂಪಲ್ಲಾಗಿ ಹೆಂಗೆ ಹೆಂಗೆ ಹೇಳಬೇಕು ಅಂತ ಅನಿಸಿದೆ ಅದು ಹತ್ರ ಎಲ್ಲ ಹೇಳಿದ್ದೀನಿ. ಇನ್ನೂ ನನಗೆ ತುಂಬ ಹೇಳಬೇಕಂದ್ರೆ ಆ್ಯಕ್ಚುಲಿ ಏನಂತಾರೆ, ಈ ಮಳೆ ನೋಡಿ, ಮಳೆ ಸ್ಟಾರ್ಟ್ ಆಯಿತು ಪುನಃ. ಪುನಃ ಆ್ಯಕ್ಚುಲಿ ಕೆಳಗಡೆ ಹೋಗ್ಬೇಕೀಗ. ಮೈಕ್ ಹಾಕಿರೋದ್ರಿಂದ ಸ್ವಲ್ಪ ಮಳೇಲಿ ತುಂಬ ಕಷ್ಟ ನನಗೆ. ಹಾಗೆ ಮಳೆಲೆಲ್ಲ ಮೈಕ್ನ ಯೂಸ್ ಮಾಡಬಾರ್ದು ಆ್ಯಕ್ಚುಲಿ ನಾನು. ಬನ್ನಿ ಈಗ ಕೆಳಗಡೆ ಹೋಗೋಣ. ಕೆಳಗಡೆ ಬಂದಿದ್ದೀನಿ, ನೋಡ್ಬೋದು. ಇದೆಲ್ಲ ಹೇಳಿದ್ದೀನಲ್ವಾ ನಿಮಗೆ, kitchen, living area, master bedroom, actually sorry dining hall, ಇದು ಆ್ಯಕ್ಚುಲಿ ಲಿವಿಂಗ್ ಏರಿಯಾ. ಇದು ಆ್ಯಕ್ಚುಲಿ ಸಣ್ಣ ಪ್ಯಾಸೇಜ್ ಆಗಿಬಿಟ್ಟಿದ್ದೀವಿ ನಾವು ಈಗ ಸದ್ಯಕ್ಕೆ. ಇಲ್ಲಿಂದ ಈ ರೂಮ್ಗೆ ಎಂಟ್ರೆನ್ಸ್ ಆ್ಯಕ್ಚುಲಿ. ಇದು ಆ್ಯಕ್ಚುಲಿ ನಮಗೆ ವಾರ್ಡ್ರೂಬ್ ಥರ, ಕಬೋರ್ಡ್ ಥರ ಬರುತ್ತಿಲ್ಲಿ. ಬನ್ನಿ, ಇಲ್ಲಿ ಆ್ಯಕ್ಚುಲಿ ಸಿಟೌಟಲ್ಲೂ ಕೂಡ ಒಂದು ಒಳ್ಳೆ ವ್ಯೂ ನೋಡ್ಬೋದು ನೀವು. ಆ್ಯಕ್ಚುಲಿ ಮಳೆ ಬರ್ತಿರ್ಬೇಕಾದ್ರೆ ಮೈಕ್ ಯೂಸ್ ಮಾಡೋಕ್ಕೆ ಒಂಥರ ಭಯ ನನಗೆ, ಯಾಕಂದರೆ ನಾನು ಸರ್ಚ್ ಮಾಡಿದ್ದೀನಿ ಮೈಕ್ನ ಯೂಸ್ ಮಾಡ್ಬೋದಾ ಇಲ್ವಾ ಅಂತ, ಅದು ಭಯ ನನಗೆ. ನೋಡ್ಬೋದು ಹಸು ಹಸು ಹುಲ್ಲು ತಿಂತಾ ಇದೆ. ನೋಡ್ಬೋದು ಹಸು ಹೆಂಗಿದೆ ಅಂತ. ಬಾ ಬಾ, ಆ ಹಸು ನೋಡಿ ಡಿಫ್ರೆಂಟ್ ಕಲರ್ ಆಗಿದೆ. ಇದಾದ್ರಮ್ಮ, ಓಹೋ ನಮ್ಮನ್ನೇ ನೋಡ್ತಾ ಇದ್ದೆ ಗುಡ್ಡ ಥರ.
ಏನು ಒಂದು ಹೇಳೋಕ್ಕೂ ಒಂದು ಬಾಯಿ ಇದೆ ಅಂತ ಏನು ಬೇಕಾದ ಏನು ಬೇಡದಾ?
ಓಹೋ ಹೆಂಗೈತೆ ನೋಡ್ರಿ. ಇದು ಆ್ಯಕ್ಚುಲಿ ದನದ ಕೊಟ್ಟಿಗೆ, ಇದು ಆ್ಯಕ್ಚುಲಿ ಆ ಮನೆಯವ್ರದ್ದು. ಬನ್ನಿ ವಾಪಸ್ ಈಗ ಮನೆಗೆ ಹೋಗೋಣ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ನಮ್ಮ ಹೋಮ್ ಸ್ಟೇ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ, ನಾ ಮಾಡಿದ ರಿವ್ಯೂ ಇಷ್ಟ ಆಯಿತು ಅನ್ಕೋತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಬಾಯ್ ಬಾಯ್.